ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ ಒಂದು ಚಟುವಟಿಕೆ ನಡೀತಾ ಇದೆ. ಸೊ ಅದು ಯಾವುದು ಅಂತಂದರೆ ಪ್ರತಿಸ್ಪರ್ಧಿಗಳಲ್ಲಿ ಸೊ ಅವರಲ್ಲಿ ಇದು ಒಂದು ಇಷ್ಟ ಆಗ್ತಾ ಇಲ್ಲ, ಈ ಒಂದು ಗುಣ ಇಷ್ಟ ಆಗ್ತಾ ಇಲ್ಲ. ಸೊ ಅದನ್ನು ಅವರು ಬದಲಾಯಿಸ್ಕೊಬೇಕು ಅನ್ನೋದ್ರೆ ಯಾವುದು ಅನ್ನೋದನ್ನ ಅಲ್ಲಿ ಹೇಳಬೇಕಾಗುತ್ತೆ. ಹೇಳಿ ಅಲ್ಲಿ ಒಂದೇನು ತಟ್ಟೆ ಥರ ಇಟ್ಟಿದ್ದಾರೆ. ಸೊ ಆ ತಟ್ಟೆಯಲ್ಲಿ ಆಲ್ರೆಡಿ ಅವ್ರ ಫೋಟೋ ಇದೆ ಎಲ್ಲರದು ಕೂಡ. ಸೊ ಯಾರ ಒಂದು ಗುಣ ಬದಲಾಯಿಸ್ಕೊಬೇಕು ಅಂತ ಅನಿಸುತ್ತೆ ಸೊ ಅವರಿಗೆ, ಸ್ಪರ್ಧಿಗಳಿಗೆ, ಸೊ ಅವರು ಆ ಒಂದು ಸ್ಪರ್ಧೆಯ ಒಂದು ತಟ್ಟೆ ಫೋಟೋ ಇರುವಂಥ ತಟ್ಟೆನ ತೊಗೊಂಡೋಗಿಟ್ಟು ಸೊ ಅದನ್ನು ಹ್ಯಾಮರಿಂದ ಹೊಡಿಬೇಕಾಗತ್ತೆ. ಸೊ ಹೊಡೆದು ಆ ಒಂದು ಗುಣ ಏನು ಚೇಂಜ್ ಮಾಡ್ಕೊಬೇಕು ಅನ್ನೋದು ಹೇಳಬೇಕಾಗತ್ತೆ. ಆ್ಯಂಡ್ ಅದೇ ರೀತಿಯಲ್ಲಿ ಅಲ್ಲಿ ರಜತ್ ಅವರು ಚೈತ್ರ ಅವರ ಒಂದು ಆ ಫೋಟೋ ಇರುವಂಥ ತಟ್ಟೆಯನ್ನು ಹೊಡೆದಿದ್ದಾರೆ. ಭವ್ಯ ಅವರು ಮೋಕ್ಷಿತ ಅವರು ಹೊಡೆದಿದ್ದಾರೆ. ಆ್ಯಂಡ್ ಮೋಕ್ಷಿತ ಅವರು ಮಂಜು ಅವರ ಒಂದು ಫೋಟೋ ಇರುವಂಥ ತಟ್ಟೆ ಹೊಡೆದಿದ್ದಾರೆ. ಆ್ಯಂಡ್ ಹನುಮಂತ ರಜತ್ ಅವ್ರದ್ದು, ಆ್ಯಂಡ್ ಚೈತ್ರ ಅವರು ರಜತ್ ಅವ್ರದ್ದು, ಆ್ಯಂಡ್ ಗೌತಮಿ ಅವರು ರಜತ್ ಅವ್ರದ್ದು ಅಂತ ಇಲ್ಲಿ ಪ್ರೋಮೋ ನೋಡಿದ್ರೆ ಗೊತ್ತಾಗ್ತಿದೆ. ಆ್ಯಂಡ್ ಕೊಟ್ಟಿರುವಂಥ ರೀಸನ್ಗಳೇನು ಅಂತಂದರೆ, ಗುಣ ಯಾವ್ದು ಚೇಂಜ್ ಮಾಡ್ಕೊಬೇಕು ಅಂತಂದರೆ, ಸೊ ಅಲ್ಲಿ ಮೋಕ್ಷಿತ ಅವರು ಸೊ ಮಂಜಣ್ಣಗೆ ಹೇಳ್ತಿರುವಂಥದ್ದು. ಸೊ ಮಂಜಣ್ಣಗೆ ಎಲ್ಲರ ಮುಂದೆನೂ ಕೂಡ ಗೌತಮಿ ಅವರು ಜೋರು ಮಾಡ್ತಾರೆ. ಆದರೆ ಮಂಜಣ್ಣ ಏನು ಹೇಳ್ದೇನೆ ಸುಮ್ಮನಾಗಿ ಹೋಗ್ತಾನೆ. ಅಂದರೆ ಅವನೇ ಯಾಕೆ ಇಷ್ಟೊಂದು ಡೇ ಬೈ ಡೇ ಕೆಳಗಡೆ ಹಾಕೊಂತಿದ್ದಾನೆ ಅವನ ವ್ಯಕ್ತಿತ್ವ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆ್ಯಂಡ್ ಅದನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳ್ತಿದ್ದಾರೆ. ಆ್ಯಂಡ್ ನನಗೊಂದು ರೀತಿಯಲ್ಲಿ ಎಲ್ಲೋ ಸ್ವಲ್ಪ ಸರಿ ಅಂತ ನನಗನ್ಸುತ್ತೆ. ಓಕೆ, ಸ್ವಲ್ಪ ಏನು ಸರಿನೇ ಇದೆ ಆ್ಯಕ್ಚುಲಿ ಮೋಕ್ಷಿತ ಹೇಳಿರುವಂಥದ್ದು. So most of the time Gautami ಅವರು ಎಷ್ಟೇ ಜೋರು ಮಾಡಿದ್ರು ಕೂಡ ಕೆಲವುದ್ರಲ್ಲಿ ಮಂಜಣ್ಣನ ತಪ್ಪಿದೆ, ಓಕೆ ಒಪ್ಕೊತೀನಿ. ಬಟ್ ಆದರೆ ಇನ್ನು ಕೆಲವುದ್ರಲ್ಲಿ ಅವ್ನ ಅನಿಸಿಕೆನ ಹೇಳೋ ಟೈಮಲ್ಲೂ ಕೂಡ ಅದನ್ನು ಒಂದು ರೀತಿಯಲ್ಲಿ ಅವರು ಕಂಟ್ರೋಲ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಸೊ ಅದರಲ್ಲಿ ಮಂಜಣ್ಣ ಕಂಟ್ರೋಲ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಅಲ್ಲಿ ರಿಟರ್ನ್ ಆಗಿ ಏನಾದರೂ ಉತ್ತರ ಕೊಡ್ಬೋದು. ಬಟ್ ಎಷ್ಟೇ ಜೋರು ಮಾಡಿದ್ರು ಕೂಡ ಮಂಜಣ್ಣನ ಕಡೆಯಿಂದ ಉತ್ತರನೇ ಇರೋದಿಲ್ಲ. ಸೊ ಒಂದು ರೀತಿಯಲ್ಲಿ ಅವನ ವ್ಯಕ್ತಿತ್ವ ಕೆಳಗಡೆ ಬೀಳ್ತಾ ಇದೆ ಅಂತ ಕೂಡ ಅನಿಸಿದೆ. ನನ್ನ ಪ್ರಕಾರ ಮೋಕ್ಷಿತ ಹೇಳುವಂಥದ್ದು ಈ ಒಂದು ವಿಚಾರದಲ್ಲಿ ಸರಿಯಾಗಿ ಹೇಳಿದ್ದಾರೆ ಅಂತ ನನಗನ್ಸುತ್ತೆ. ಓಕೆ, ಸೊ ಅದಾದಮೇಲೆ ಹನುಮಂತ ರಜತ್ ಅಣ್ಣಂಗೆ ಹೇಳಿರುವಂಥ ಒಂದಿದು, ಅದು ಹಾಡಿನ ಮೂಲಕ ಹೇಳಿದ್ದಾನೆ. ಸೊ ಸೊಕ್ಕವ ಸುಟ್ಟು ಬೂದಿಯ ಮಾಡು ಅನ್ನೋ ರೀತಿಯಲ್ಲಿ, ಅಂದರೆ ಅಣ್ಣಂಗೆ ಸ್ವಲ್ಪ ಸೊಕ್ಕಿದೆ, ಸೊ ಅದೆಲ್ಲೋ ಸ್ವಲ್ಪ ಅದನ್ನು ಸುಟ್ಬಿಟ್ಟು ಬೂದಿ ಮಾಡು, ಒಳ್ಳೆ ಮನುಷ್ಯ ಆಗ್ತೀಯ ಅನ್ನೋವಂಥದ್ದು. ಆಮೇಲೆ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬೇಡ ಅನ್ನೋ ಒಂದು ಬುದ್ಧಿ ಒಂದು ಮಾತು ಹೇಳಿರುವಂಥದ್ದು. ಸೊ ಎರಡು ಕೂಡ ಒಂದು ರೀತಿಯಲ್ಲಿ ನನ್ನ ಪ್ರಕಾರ ಸತ್ಯನೇ. ಯಾಕಂದರೆ ಮನುಷ್ಯನ ಸೊಕ್ಕಂತೂ ಇದೆ. ಓಕೆ, ನಾನು ನಾನು ಅನ್ನುವಂಥದ್ದು ಒಂದು ಅಹಂ ಅಂತ ಹೇಳ್ತೀವಲ್ಲ, ಅದನ್ನು ಆ ಇದ್ರ ಭಾಷೆಯಲ್ಲಿ ಹೇಳಬೇಕು ಅಂದರೆ ಸೊಕ್ಕ ಅನ್ನುವಂಥದ್ದು ಐತೆ. ಸೊ ಅದು ಸ್ವಲ್ಪ ಕಡಿಮೆ ಮಾಡಿದ್ರೆ ಒಳ್ಳೇದು. ಆ್ಯಂಡ್ ಅಲ್ಲಿ ಚೈತ್ರ ಅಗೇನ್ ರಜತ್ ಹೇಳ್ತಿರುವಂಥದ್ದು ತಮಾಷೆಗೂ ವ್ಯಂಗ್ಯಕ್ಕೂ ಒಂದು ವ್ಯತ್ಯಾಸ ಇದೆ ಅನ್ನೋ ಒಂದು ಮಾತು ಹೇಳ್ತಿದ್ದಾರೆ. ಮೀನ್ಸ್ ಅದೇ ಚೈತ್ರ ಯಾವಾಗಲೂ ರೇಗಿಸ್ತಿರ್ತಾನಲ್ಲ, ಸೊ ಅದು ತಮಾಷೆ ಗಂಟೆ ಇದ್ದರೆ ಓಕೆ, ಬಟ್ ಅದು ಕೆಲವು ಟೈಮಲ್ಲಿ ವ್ಯಂಗ್ಯ ಅನ್ನೋ ರೀತಿಯಲ್ಲಿ ಬಾಸ್ ಬಾಸ್ ಅನ್ನೋವಂಥದ್ದು, ಸೊ ಈ ರೀತಿಯಲ್ಲಿ ಅದು ಸ್ವಲ್ಪ ವ್ಯಂಗ್ಯ ಅನ್ನೋ ರೀತಿಯಲ್ಲಿ ಆಡ್ಕೊಳ್ಳೋ ರೀತಿಯಲ್ಲಿ ಆಗ್ತಾ ಇದೆ ಅದು. ಸೊ ಅದು ಅವ್ರಿಗೆ ಅನಿಸಿದೆ ಚೈತ್ರ ಅವರಿಗೆ. ಸೊ ಅದಕ್ಕೋಸ್ಕರ ಅದನ್ನು ಚೇಂಜ್ ಮಾಡ್ಕೊಳ್ಳಿ, ಬದಲು ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಹೇಳಿ ಆ ಒಂದು ತಟ್ಟೆನ ಹೊಡಿತಾರೆ. ಆ್ಯಂಡ್ ಲಾಸ್ಟಲ್ಲಿ ಗೌತಮಿ ಅವರು ಸೊ ಬೇರೆಯವರ ತಪ್ಪುಗಳನ್ನು ಹೇಳ್ತೀರಾ, ಆದರೆ ನಿಮ್ಮ ತಪ್ಪುಗಳು ಬೇರೆಯವರು ಹೇಳಿದಾಗ ನೀವು ತಗೊಳ್ಳಲ್ಲ, ಸೊ ಅದನ್ನು ತಗೊಳ್ಳಿ ಅನ್ನೋ ಒಂದು ಇದನ್ನು ಹೇಳಿದ್ದಾರೆ ಯಾರಿಗೆ, ನಮ್ಮ ರಜತ್ ಅವರಿಗೆ. ಓಕೆ, ಬದಲಾಯಿಸ್ಕೊಳ್ಳಿ ಅಂತ. Okay, correct. ಇವಾಗ ಓನ್ಲಿ ಬೇರೆಯವರು ಓನ್ಲಿ ತಪ್ಪು ಅಂತಲ್ಲ, ಯಾರ್ಯಾದ್ರೂ ಏನೇ ಪ್ರವೋಕ್ ಮಾಡಿದಾಗಲೂ ಅಷ್ಟೇ, ಏನೇ ಒಂದು ನೆಗೆಟಿವ್ ಕೊಟ್ಟಾಗೂ ಅಷ್ಟೇ, ರಜತ್ ಬೇರೆಯವ್ರಿಗೆ ಹೇಳ್ತಾನೆ, ಅದು ಬೇರೆ ಯಾರು ಬೇಕಾದರೂ ಆಗಿರ್ಬೋದು.
ನಮ್ಮ ಚೈತ್ರ ಆದರೂ ಆಗಿರ್ಬೋದು ಅಥವಾ ಧನರಾಜ್ ಆದರೂ ಆಗಿರ್ಬೋದು, ಬೇರೆ ಯಾರೇ ಆದರೂ ಕೂಡ ಅವ್ನ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ತಾನೆ. ಬಟ್ ಬೇರೆಯವರು ಅವನಿಗೆ ಕೊಟ್ಟಾಗ ಅದನ್ನು ತೊಗೊಳ್ಳೋವಂಥ ಕೆಪಾಸಿಟಿ ಇಲ್ಲ ಅವನಿಗೆ. ಆಮೇಲೆ ತೊಗೊಳಕ್ಕೆ ಅವ್ನು ರೆಡಿನೂ ಇರೋದಿಲ್ಲ. ಅಂದರೆ ಅದು ಅದೇ ಹೇಳ್ದ್ನಲ್ಲ, ಸೊಕ್ಕು ಅನ್ನೋದಿದೆಯಲ್ಲ, ಅಹಂ ಅನ್ನೋದಿದೆಯಲ್ಲ, ಸೊ ಅದು ಅವನಿಗೆ ಮೈ ಗೂಡ್ಸ್ಕೊಂಡ್ಬಿಟ್ಟಿದ್ದಾನೆ. ಸೊ ಅದು ಅವರಿಂದ ಅವನಿಗೆ ಅದು ಗೊತ್ತಾಗೋದಿಲ್ಲ, ನಾನು ಯಾಕೆ ತೊಗೊಬೇಕು. ಇವಾಗ ರೀಸೆಂಟಾಗಿ ನಿನ್ನೆ ಒಂದು ಎಪಿಸೋಡಲ್ಲಿ ತೊಗೊಳ್ಳಿ, ಚೈತ್ರಗೆ ಯಾವ ಮಟ್ಟಿಗೆ ಕೆಲವು ವಿಚಾರದಲ್ಲಿ ಅವನು ಪ್ರವೋಕ್ ಮಾಡ್ತಾನೆ, ಒಂಥರ ಉರಿಸ್ತಾನೆ ಅಂತಂದರೆ, ಸೊ ಅದರಲ್ಲಿ ಬಟ್ ನಿನ್ನೆ ಚೈತ್ರ ಒಂದು ಮಾತು ಹೇಳಿದ್ದಕ್ಕೋಸ್ಕರನೇ ಸೊ ನೀನು ಹೇಳಕ್ಕೆ ಬರಬೇಡ, ನೀನು ಎತ್ಕೊಳ್ಬೇಡ ಅನ್ನೋವಂಥ ಮಾತುಗಳು ಬಂತು. ಆಮೇಲೆ ಅಲ್ಲಿ ಒಂದಕ್ಕೊಂದು ಮಾತಾಗಿ ಫುಲ್ಲು ಏನು ಒಂದು ರೇಂಜ್ಗೆ ಆ ಒಮ್ಮನ್ನು ಹೊಡೆಯೋಕೆ ಹೋದಾಗ ರೇಂಜ್ಗೆಲ್ಲನೂ ಮೈ ಮೇಲೆಲ್ಲ ಹೋಗ್ತಿದ್ದ. ಸೊ ಇಂಥ ಟೈಮಲ್ಲಿ ಸೊ ಅವನದು ಗೊತ್ತಾಗುತ್ತಲ್ಲ, ಕೋಪ ಕಂಟ್ರೋಲ್ ಮಾಡ್ಕೊಬೇಕು ಅಂತ ಹನುಮಂತ ಹೇಳಿದ್ದು ಕೂಡ ಸತ್ಯ ಅಂತ ಅನ್ಸುತ್ತೆ. ಆಮೇಲೆ ಇಲ್ಲಿ ಯಾರು ಗೌತಮ್ ಹೇಳಿರುವಂಥದ್ದು ಬೇರೆಯವ್ರ ತಪ್ಪುಗಳು ಹೇಳ್ತಾರೆ, ಬಟ್ ಅವ್ರ ತಪ್ಪುಗಳು ಅವ್ರಿಗೆ ಹೇಳಿದಾಗ ಸೊ ತಗೊಳ್ಳಲ್ಲ ಅನ್ನೋ ರೀತಿಯಲ್ಲಿ. ಸೊ ನಿನ್ನೆ ಒಂದು ಎಕ್ಸಾಂಪಲನ್ನೇ ಒಂದು ರೀತಿಯಲ್ಲಿ ಸರಿ ಆಗುತ್ತೆ ಈ ಒಂದು ಸ್ಟೇಟ್ಮೆಂಟ್ಗೆ. ಓಕೆ, ಸೊ ಇಷ್ಟಿತ್ತು ಒಟ್ಟಿನಲ್ಲಿ ಈ ಒಂದು ಪ್ರೋಮೋ ನೋಡ್ತಿದ್ರೆ ಪ್ರವೋಕಿಂಗ್ ಆಗಿರುವಂಥ ಒಂದು ಪ್ರೋಮೋನೇ ಖಂಡಿತವಾಗ್ಲು. ಯಾಕಂತಂದರೆ ಸೊ ಇತ್ತೀಚಿನ ಒಂದು ವಾರಗಳು ತೊಗೊಂಡ್ರೆ ಸೊ ಖಂಡಿತವಾಗ್ಲೂ ಕಂಟೆಸ್ಟೆಂಟ್ಗಳಿಗೆ ಒಂದು ರೀತಿಯ ಪ್ರವೋಕ್ ಮಾಡಬೇಕು ಅಂತಲೇ ಬಿಗ್ ಬಾಸ್ ಅವ್ರು ಈ ರೀತಿಯ ಒಂದು ಚಟುವಟಿಕೆ ಕೊಡ್ತಾರೆ. ಸೊ ಮಸಿ ನೀರಾಯಿತು, ಮುಖದ ಮೇಲೆ ಕಾಫಿ ಚೆಲ್ಲುವಂಥದ್ದಾಯಿತು. ಸೊ ಲಾಸ್ಟ್ ವೀಕೆಂಡಲ್ಲಿ ಗಾರ್ಬೇಜ್ ಕವರ್ ಎಲ್ಲ ಮಾಡಿದ್ರು. ಸೊ ಇವಾಗ ತಟ್ಟೆ ಮಾಡಿದ್ದಾರೆ. ಆ್ಯಂಡ್ ಅಲ್ಲಿ ಏನದು ಒಂದು ಫೋಟೋ ಎಲ್ಲ ತೀರಿಸಿ ಹರಿದಾಕುವಂಥದ್ದು, ಬೆಂಕಿಗೆ ಹಾಕುವಂಥದ್ದು. ಸೊ ಈ ರೀತಿಯ ಒಂದು ಪ್ರವೋಕಿಂಗ್ ಚಟುವಟಿಕೆಗಳು ಸಿಕ್ಕಾಪಟ್ಟೆ ನಡೆಯುತ್ತೆ. ಸೊ ಕಂಟೆಸ್ಟೆಂಟ್ಗಳನ್ನು ಒಂದು ರೀತಿಯಲ್ಲಿ ಪ್ರವೋಕ್ ಮಾಡಲಿಕ್ಕೋಸ್ಕರ, ಫೈಟ್ ಮಾಡಲಿಕ್ಕೋಸ್ಕರ, ಜಗಳ ಆಗಲಿ ಅನ್ನೋದಕ್ಕೋಸ್ಕರ. ಸೊ ಈ ರೀತಿಯಲ್ಲಿ ಆದರೆ ಅವ್ರಿಗೆ ವೀಕೆಂಡಲ್ಲಿ ಒಂದು ಚರ್ಚೆ ಮಾಡಲಿಕ್ಕೋಸ್ಕರ ಅವ್ರಿಗೂ ಏನಾದರೂ ವಿಷಯ ಸಿಗುತ್ತೆ, ಇಲ್ಲ ಅಂತಂದರೆ ಏನು ಸಿಗೋದೇ ಇಲ್ಲ. ಓಕೆ, ಸೊ ಇಷ್ಟಿತ್ತು. ಸೊ ಈ ಒಂದು ಪ್ರೋಮೋದ ಒಂದು ನನ್ನ ಅನಿಸಿಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಿಗೋವರೆಗೂ.